ಅವರು ಹಳೆಯ ಜೋಶ್ನಲ್ಲೇ ಮತ್ತೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾರ?
ಪಕ್ಷ ಏನು ಕೆಲಸ ಕೊಡುತ್ತೋ ಅದು ಮುಂಚೆಯಿಂದನೂ ಮಾಡ್ಕೊಂಬಂದಿದ್ದೀನಿ. ಏನು ಕೆಲಸ ಕೊಡುತ್ತೋ ಮುಂದೂ ಮಾಡ್ತೀನಿ. ಜೀವಂತ ಇರೋ ತನಕನೂ ಕೂಡ ಪಕ್ಷದ ಕೆಲಸ ಮಾಡ್ಕೊಂಡು ಹೋಗಿರೋಂಥ ವ್ಯವಸ್ಥೆ ನಂದಿದೆ.
Eshwarappa ಅವರ ಪುತ್ರರಿಗೂ ಕೂಡ ಟಿಕೆಟ್.
ಅವನು ಓಡಾಡ್ತಿದ್ದಾನೆ ಹಾವೇರಿ ಚುನಾವಣೆ ನಿಲ್ಲಬೇಕು ಅಂತ. ಪಾರ್ಟಿ ಕೊಟ್ಟರೆ ನಿಲ್ತಾನೆ, ಪಾರ್ಟಿ ಕೊಡಲಿಲ್ಲ ಅಂದರೆ ಯಾರು ಚುನಾವಣೆಗೆ ಪಾರ್ಟಿ ಟಿಕೆಟ್ ಕೊಡುತ್ತೋ ಅವ್ರಿಗೆಲ್ಲರೂ ಸೇರಿ ಗೆಲ್ಲಿಸ್ತೀವಿ.
Eshwarappa ಅವರೊಬ್ಬರು ಪ್ರಬುದ್ಧ ರಾಜಕಾರಣಿ, ಟಿಕೆಟ್ ಮಿಸ್ ಆದಾಗೂ ಕೂಡ ಪಕ್ಷದ ಜೊತೆಗಿದ್ರು. ಈ ಬಾರಿ ಅವರನ್ನ ಪಕ್ಷ ಕೈ ಹಿಡಿಯುತ್ತೆ, ಮಗನಿಗೆ ಟಿಕೆಟ್ ಕೊಟ್ರೆ?
ಯಾವ ಪಕ್ಷ ನಮ್ಮ ಕೈ ಬಿಟ್ಟಿದೆ? ಎಂದೂ ಕೈ ಬಿಟ್ಟಿಲ್ಲ ಪಕ್ಷ. ನಾನು 5 ಬಾರಿ MLA ಆದೆ, ಅನೇಕ ಡಿಪಾರ್ಟ್ಮೆಂಟ್ಗಳು ಮಂತ್ರಿ ಆದೆ, ಉಪಮುಖ್ಯಮಂತ್ರಿ ಆದೆ. ಇದೆಲ್ಲಕ್ಕೆ ಕಾರಣ ಯಾರು? ಪಕ್ಷನೇ ತಾನೇ. ಪಕ್ಷ ಕೈ ಬಿಟ್ಟಿಲ್ಲ. ಪಕ್ಷದ ತೀರ್ಮಾನ ಚುನಾವಣಾ ರಾಜಕಾರಣದಿಂದ Eshwarappa ಬೇಡ, ಒಬ್ಬ ಶಿಸ್ತಿನ ಸಿಪಾಯಿ ನಾನು ಪಾರ್ಟಿಗೆ, ಪಾರ್ಟಿ ಅಂತ ಹೇಳ್ತಾ ಮತ್ತು ಆ ಪ್ರಕಾರ ಹೋಗ್ತಾ ಇದ್ದೀನಿ.
ಸೊ ಈಶ್ವರಪ್ಪನವ್ರು ಲಾಭಿ ಮಾಡಲ್ಲ ಮಗನಿಗಾಗಿ ಟಿಕೆಟ್ಗೆ.
ಇದರಲ್ಲೇನು ಪ್ರಶ್ನೆ ಇಲ್ಲ. ನನ್ನ ಜೀವನದಲ್ಲಿ ನಾನು ಲಾಭಿ ಮಾಡಿ ಗೊತ್ತಿಲ್ಲ, ನನ್ನ ಜೀವನದಲ್ಲಿ ಈ ರೀತಿ ಗುಂಪುಗಾರಿಕೆ ಮಾಡೋದು ನನಗೆ ಗೊತ್ತಿಲ್ಲ. ಪಾರ್ಟಿ ಏನು ಹೇಳ್ತಾ ಅದು ಕೇಳ್ಕೊಂಡು ಹೋಗೋದು. ನನ್ನ ಮಗನಿಗೆ ಟಿಕೆಟ್ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು MP ಟಿಕೆಟಿಗೆ. ಯಾಕಂದರೆ ಆ ಕ್ಷೇತ್ರದ ಜನನೂ ಕೂಡ ಸಾಕಷ್ಟು ಬೆಂಬಲ ಕೊಡ್ತಾ ಇದ್ದಾರೆ, ಕಾರ್ಯಕರ್ತರು ಬೆಂಬಲ ಕೊಡ್ತಿದ್ದಾರೆ. ಪಾರ್ಟಿ ಏನು ತೀರ್ಮಾನ ತಗೊಳಂತ ಅದಕ್ಕೆ ಬದ್ಧ.
ಸರ್, ಈಗ ಅವರು ಹಳೆಯ ಜೋಶ್ನಲ್ಲೇ ಮತ್ತೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾರ?
ಪಕ್ಷ ಏನು ಕೆಲಸ ಕೊಡುತ್ತೋ ಅದು ಮುಂಚೆಯಿಂದನೂ ಮಾಡ್ಕೊಂಬಂದಿದ್ದೀನಿ. ಏನು ಕೆಲಸ ಕೊಡುತ್ತೋ ಮುಂದೂ ಮಾಡ್ತೀನಿ. ಜೀವಂತ ಇರೋ ತನಕನೂ ಕೂಡ ಪಕ್ಷದ ಕೆಲಸ ಮಾಡ್ಕೊಂಡು ಹೋಗಿರೋಂಥ ವ್ಯವಸ್ಥೆ ನಂದಿದೆ.
Eshwarappa ಅವರ ಪುತ್ರರಿಗೂ ಕೂಡ ಟಿಕೆಟ್.
ಅವನು ಓಡಾಡ್ತಿದ್ದಾನೆ ಹಾವೇರಿ ಚುನಾವಣೆ ನಿಲ್ಲಬೇಕು ಅಂತ. ಪಾರ್ಟಿ ಕೊಟ್ಟರೆ ನಿಲ್ತಾನೆ, ಪಾರ್ಟಿ ಕೊಡಲಿಲ್ಲ ಅಂದರೆ ಯಾರು ಚುನಾವಣೆಗೆ ಪಾರ್ಟಿ ಟಿಕೆಟ್ ಕೊಡುತ್ತೋ ಅವ್ರಿಗೆಲ್ಲರೂ ಸೇರಿ ಗೆಲ್ಲಿಸ್ತೀವಿ.
Eshwarappa ಅವರೊಬ್ಬರು ಪ್ರಬುದ್ಧ ರಾಜಕಾರಣಿ, ಟಿಕೆಟ್ ಮಿಸ್ ಆದಾಗೂ ಕೂಡ ಪಕ್ಷದ ಜೊತೆಗಿದ್ರು. ಈ ಬಾರಿ ಅವರನ್ನ ಪಕ್ಷ ಕೈ ಹಿಡಿಯುತ್ತೆ, ಮಗನಿಗೆ ಟಿಕೆಟ್ ಕೊಟ್ರೆ?
ಯಾವ ಪಕ್ಷ ನಮ್ಮ ಕೈ ಬಿಟ್ಟಿದೆ? ಎಂದೂ ಕೈ ಬಿಟ್ಟಿಲ್ಲ ಪಕ್ಷ. ನಾನು 5 ಬಾರಿ MLA ಆದೆ, ಅನೇಕ ಡಿಪಾರ್ಟ್ಮೆಂಟ್ಗಳು ಮಂತ್ರಿ ಆದೆ, ಉಪಮುಖ್ಯಮಂತ್ರಿ ಆದೆ. ಇದೆಲ್ಲಕ್ಕೆ ಕಾರಣ ಯಾರು? ಪಕ್ಷನೇ ತಾನೇ. ಪಕ್ಷ ಕೈ ಬಿಟ್ಟಿಲ್ಲ. ಪಕ್ಷದ ತೀರ್ಮಾನ ಚುನಾವಣಾ ರಾಜಕಾರಣದಿಂದ Eshwarappa ಬೇಡ, ಒಬ್ಬ ಶಿಸ್ತಿನ ಸಿಪಾಯಿ ನಾನು ಪಾರ್ಟಿಗೆ, ಪಾರ್ಟಿ ಅಂತ ಹೇಳ್ತಾ ಮತ್ತು ಆ ಪ್ರಕಾರ ಹೋಗ್ತಾ ಇದ್ದೀನಿ.
ಸೊ ಈಶ್ವರಪ್ಪನವ್ರು ಲಾಭಿ ಮಾಡಲ್ಲ ಮಗನಿಗಾಗಿ ಟಿಕೆಟ್ಗೆ.
ಇದರಲ್ಲೇನು ಪ್ರಶ್ನೆ ಇಲ್ಲ. ನನ್ನ ಜೀವನದಲ್ಲಿ ನಾನು ಲಾಭಿ ಮಾಡಿ ಗೊತ್ತಿಲ್ಲ, ನನ್ನ ಜೀವನದಲ್ಲಿ ಈ ರೀತಿ ಗುಂಪುಗಾರಿಕೆ ಮಾಡೋದು ನನಗೆ ಗೊತ್ತಿಲ್ಲ. ಪಾರ್ಟಿ ಏನು ಹೇಳ್ತಾ ಅದು ಕೇಳ್ಕೊಂಡು ಹೋಗೋದು. ನನ್ನ ಮಗನಿಗೆ ಟಿಕೆಟ್ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು MP ಟಿಕೆಟಿಗೆ. ಯಾಕಂದರೆ ಆ ಕ್ಷೇತ್ರದ ಜನನೂ ಕೂಡ ಸಾಕಷ್ಟು ಬೆಂಬಲ ಕೊಡ್ತಾ ಇದ್ದಾರೆ, ಕಾರ್ಯಕರ್ತರು ಬೆಂಬಲ ಕೊಡ್ತಿದ್ದಾರೆ. ಪಾರ್ಟಿ ಏನು ತೀರ್ಮಾನ ತಗೊಳಂತ ಅದಕ್ಕೆ ಬದ್ಧ.
ಸರ್, ಈಗ.